ಇನ್ನು ಮೋದಿ ನಡೆಯನ್ನೇ ಪಾಕಿಸ್ತಾನದ ಪ್ರಧಾನಿ ಶಹಬಾಜ್ ಶರೀಫ್ ಅವರು ಅನುಕರಿಸಿದ್ದಾರೆ ಅನ್ನೋದು ಇಲ್ಲಿ ಗೊತ್ತಾಗ್ತಾ ಇದೆ. ಸಿಯಾಲ್‌ಕೋಟ್ ವಾಯುನೆಲೆಗೆ ಶಹಬಾಜ್ ಶರೀಫ್ ಅಲ್ಲಿ ಭೇಟಿಯನ್ನ ಕೊಟ್ಟರು. ಈಗ ಮೋದಿ ಕೂಡ ಮೊನ್ನೆ ಹೋಗಿದ್ರಲ್ಲ, ಅದೇ ಥರ ಪಾಕಿಸ್ತಾನದ ಪ್ರಧಾನಿ ಶೆಹಬಾಜ್ ಶರೀಫ್ ಕೂಡ ಸಿಯಾಲ್‌ಕೋಟ್ ವಾಯುನೆಲೆಗೆ ಹೋಗಿ ಅವ್ರ ದೇಶವನ್ನು ಹೊಗಳ್ಕೊಂಡ್ರು. ಸೇನಾ ಮುಖ್ಯಸ್ಥ ಆಸಿಮ್ ಮುನೀರ್ ಮತ್ತು ಸಚಿವರನ್ನ ಭೇಟಿಯಾದರು. ಜೊತೆಗೆ ಪಾಕಿಸ್ತಾನದ ಸೇನೆ ಬಗ್ಗೆ ಶಹಬಾಷ್ಗಿರಿ ಕೊಟ್ಟರು. ಯುದ್ಧ ಟ್ಯಾಂಕರ್ ಮೇಲೆ ನಿಂತು ಬಿಟ್ಟಿ ಬಿಲ್ಡಪ್ ಕೊಟ್ಟರು. ಇನ್ನು ಮೊನ್ನೆ ಆದಂಪುರ ಏರ್ಬೇಸ್ಗೆ ಪ್ರಧಾನಿ ಮೋದಿಯವರು ಕೂಡ ಏನು ಭೇಟಿಯನ್ನು ಕೊಟ್ಟರಲ್ಲ, ಆದಂಪುರ ಏರ್ ಏರ್ಬೇಸ್ಗೆ ಭೇಟಿ ಕೊಟ್ಟ ಬೆನ್ನಲ್ಲೇ ಈಗ ಸಿಯಾಲ್‌ಕೋಟ್ ವಾಯುನೆಲೆಗೆ ಶಹಬಾಜ್ ಶರೀಫ್ ಅವರು ಹೋಗಿರುವಂಥದ್ದು. ಮೋದಿಯವರು ಹೇಗೆಲ್ಲ ನಡ್ಕೊಂಡ್ರು, ಹೇಗೆ ಅನುಕರಿಸಿದ್ರು, ಅದೇ ರೀತಿಯಲ್ಲಿ ಶಹಬಾಜ್ ಶರೀಫ್ ಕೂಡ ನಡ್ಕೊಂಡ್ರು. ಅಂದರೆ ನಮ್ಮ ಸೈನ್ಯನೂ ಪ್ರಬಲವಾಗಿದೆ, ನಮ್ಮ ಸೈನ್ಯನೂ ಕೂಡ ಗಟ್ಟಿಯಾಗಿದೆ, ನಮ್ಮಲ್ಲೂ ಸಾಕಷ್ಟು ಬತ್ತಳಿಕೆಗಳಿದ್ದಾವೆ ಅನ್ನುವಂತಹ ಒಂದು ಬಿಲ್ಡಪ್ ಪಾಕಿಸ್ತಾನದ ಜನ ಶಹಬಾಷ್ಗಿರಿ ಕೊಡಬೇಕಲ್ಲ, ಹಾಗಾಗಿ ಒಂದಿಷ್ಟು ಬಿಲ್ಡಪ್ ಕೊಟ್ಟರು. ಮೊನ್ನೆ ಆಪರೇಷನ್ ಸಿಂಧೂರ ನಡೀತಾ ಇದ್ದಂಥ ಸಂದರ್ಭದಲ್ಲೂ ಅನೇಕ ಪ್ರೆಸ್ ಮೀಟ್ಗಳನ್ನು ಮಾಡಿದರು, ಅನೇಕ ಸುದ್ದಿಗೋಷ್ಠಿಯನ್ನು ಮಾಡಿದರು. ಆ ಸುದ್ದಿಗೋಷ್ಠಿ ಎಲ್ಲ ಸುಳ್ಳಿನ ಸುದ್ದಿಗೋಷ್ಠಿಗಳಾಗಿದ್ವು. ಇವತ್ತು ನಿಜವಾದಂತಹ ಶಕ್ತಿ ಸಾಮರ್ಥ್ಯ ಭಾರತಕ್ಕಿದೆ ಅನ್ನೋದು ಜಗತ್ತಿಗೆ ಗೊತ್ತಾಗಿದೆ. ಪಾಕಿಸ್ತಾನದವ್ರು ನಮಗೇನೋ ಸರ್ಟಿಫಿಕೇಟ್ ಕೊಡುವಂಥ ಅವಶ್ಯಕತೆ ಇಲ್ಲ. ಪಾಕಿಸ್ತಾನದ ಪ್ರಧಾನಿ ಶಹಬಾಜ್ ಶರೀಫ್ ಅವರು ಭಾರತಕ್ಕೆ ಸರ್ಟಿಫಿಕೇಟ್ ಕೊಡುವಂಥ ಅವಶ್ಯಕತೆ ಇಲ್ಲ. ನೋಡಿ, ಆ ದೃಶ್ಯಾವಳಿಯಲ್ಲಿ ಎರಡೂ ದೃಶ್ಯಾವಳಿ ಗಮನಿಸ್ತಾ ಇದ್ದೀರಾ. ಆದಂಪುರದಲ್ಲಿ ಮೋದಿಯವರು ಭಾರತೀಯ ಸೇನೆಯ ಮಧ್ಯದಲ್ಲಿ ನಿಂತು ಭಾರತೀಯ ಸೈನ್ಯದ ಸಾಮರ್ಥ್ಯವನ್ನು ಇವತ್ತು ಜಗತ್ತಿಗೆ ಸಾರಿ ಹೇಳ್ತಾ ಇದ್ದಾರೆ. ಸೈನಿಕರ ಮುಂದೆ ಇವತ್ತು ನಿಂತು ಸೈನಿಕರಿಗೆ ಒಂದು ಶಬಾಷ್ಗಿರಿ ಕೊಡ್ತಾ ಇದ್ದಾರೆ. ಸೈನಿಕರಿಗೆ ಆತ್ಮಸ್ಥೈರ್ಯ ತುಂಬುವಂಥ ನಿಟ್ಟಿನಲ್ಲಿ ಶೇಕೆನ್ ಕೊಟ್ಟು ಇವತ್ತು ಆ ಸೇನೆ ಜೊತೆನೇ ಓಡಾಡಿಕೊಂಡು ಮೋದಿಯವರು ಅವರಿಗೆ ಒಂದು ಹರ್ಷೋದ್ಗಾರವನ್ನು ವ್ಯಕ್ತಪಡಿಸಿದ್ರು. ಇದು ಆದಂಪುರ ವಾಯುನೆಲೆಗೆ ಹೋದರು. ಇದನ್ನ ನೋಡಿಬಿಟ್ಟು ನೋಡಿ, ಪ ಮತ್ತೊಂದು ಕಡೆ ಇವರೇನು ಯಾವುದೋ ಸೈನಿಕರ ಮುಂದೆ ಹೋಗಿದಾರೋ ಬಿಟ್ಟಿದಾರೋ ಗೊತ್ತಿಲ್ಲ, ಆದರೂ ಕೂಡ ನಾವೇ ಎಲ್ಲ ಗ್ರೇಟು, ಭಾರತೀಯ ಸೈನ್ಯವನ್ನು ನಾವು ಹೊಡೆದಾಕಿದ್ವಿ, ನಮ್ಮದು ಜೆಟ್ ವಿಮಾನಗಳು, ಕ್ಷಿಪಣಿಗಳು, ಬ್ರಹ್ಮೋಸ್ ಎಲ್ಲವೂ ಕೂಡ ಒಂದಿಷ್ಟು ವರ್ಕ್ ಆಗಿದೆ ಅನ್ನುವಂತಹ ನಿಟ್ಟಿನಲ್ಲಿ ಪಾಕಿಸ್ತಾನದವರು ಕೂಡ ಬಿಲ್ಡಪ್ ಮೇಲೆ ಬಿಲ್ಡಪ್ ಕೊಟ್ಟರು. ಸಿಯಾಲ್‌ಕೋಟ್ ವಾಯುನೆಲೆಗೆ ಶಹಬಾಜ್ ಶರೀಫ್ ಅವರು ಹೋಗಿದ್ರು. ನೋಡಿ, ಒಂದಿಷ್ಟು ದೃಶ್ಯಾವಳಿ ಗಮನಿಸ್ತಾ ಇದ್ದೀರಾ, ಎರಡೂ ದೃಶ್ಯಗಳನ್ನು ಗಮನಿಸ್ತಾ ಇದ್ದೀರಾ. ಮೋದಿಯವರು ಸೈನ್ಯದ ಮುಂದೆ ನಿಂತು ಸ ಅವರಿಗೆ ಬೆನ್ತಟ್ಟಿ ಶಹಬಾಷ್ಗಿರಿ ಕೊಟ್ಟು, ನಿಮ್ಮ ಕಾರ್ಯ ಇಡೀ ಜಗತ್ತಿಗೆ ಒಂದು ಸಂದೇಶ ಕೊಟ್ಟಿದ್ದೀವಿ ನಾವು, ನಮ್ಮ ಸೈನ್ಯ ಎಂಥದ್ದು, ಅದಕ್ಕೆ ಜೊತೆಗೆ ನಾವು ಬಳಸಿದಂತಹ ಈ ಎಸ್ ಫೋರ್ ಹಂಡ್ರೆಡ್ ಇರ್ಬೋದು ಅಥವಾ ಮಿಗ್ ಟ್ವೆಂಟಿ ನೈನ್ ಇರ್ಬೋದು, ಇಂಥವನ್ನೆಲ್ಲ ನಾವು ಯಾವ ರೀತಿಯಾಗಿ ಆ ಒಂದು ತುಂಬ ಸೂಕ್ಷ್ಮತೆಯಿಂದ, ತುಂಬ ಚಾಣಾಕ್ಷತನದಿಂದ ಯಾವ ರೀತಿಯಾಗಿ ನಾವು ಪ್ರಯೋಗ ಮಾಡಿದ್ವಿ ಅನ್ನೋದ್ರ ಬಗ್ಗೆನೂ ಕೂಡ ಮೋದಿ ತುಂಬ ಅಚ್ಚುಕಟ್ಟಾಗಿ ಅವರಿಗೆ ಒಂದು ಹೊಗಳಿದ್ರು. ಜೊತೆಗೆ ಪ್ರತಿ ಹಂತ ಹಂತವೂ ಕೂಡ ಮೋದಿಯವರಿಗೆ ಮಾಹಿತಿಗಳು ಹೋಗ್ತಾ ಇತ್ತು. ಇನ್ನೊಂದು ಕಡೆ ಸಿಯಾಲ್ಕೋಟ್ನಲ್ಲಿ ಪಾಕಿಸ್ತಾನದ ಪ್ರಧಾನಿ ಶಹಬಾಜ್ ಶರೀಫ್ ಅವರು ನಾವು ಎಸ್ ಫೋರ್ ಹಂಡ್ರೆಡನ್ನು ಧ್ವಂಸ ಮಾಡಿದ್ವಿ ಅಂತ ಒಂದು ಕಡೆ ಬಿಲ್ಡಪ್ ಕೊಟ್ಕೊಂಡಿದ್ದಾರೆ.
ಅದರ ಜೊತೆಗೆ ಮಿಗ್ ಟ್ವೆಂಟಿ ನೈನನ್ನು ನಾವು ಧ್ವಂಸ ಮಾಡಿದ್ದೀವಿ ಅಂತ ಅವ್ರು ಬಿಲ್ಡಪ್ ಕೊಟ್ಕೊಂಡಿದ್ದಾರೆ. ಈ ಎರಡೂ ದೃಶ್ಯಗಳನ್ನು ಗಮನಿಸ್ತಾ ಇದ್ದೀರಾ ನೀವು. ಒಂದು ಆದಂಪುರದಲ್ಲಿ ಆದಂಪುರದಲ್ಲಿ ಒಂದು ಕಡೆ ಮೋದಿಯವರು ಭಾರತೀಯ ಸೈನಿಕರನ್ನ ಹೊಗಳ್ತಾ ಇರುವಂತಹ, ಆತ್ಮಸ್ಥೈರ್ಯ ತುಂಬ್ತಾ ಇರುವಂತಹ ಕೆಲಸ. ಇನ್ನೊಂದು ಕಡೆ ನೋಡಿ ಇಲ್ಲಿ ಸಿಯಾಲ್ಕೋಟ್ನಲ್ಲಿ ಸಿಯಾಲ್ಕೋಟ್ನಲ್ಲಿ ಪಾಕಿಸ್ತಾನದ ಸೈನಿಕರ ಮುಂದೆ ಶಹಬಾಜ್ ಶರೀಫ್ ಅವರು ಬಿಲ್ಡಪ್ ಕೊಡ್ತಾ ಇರುವಂಥ ದೃಶ್ಯಾವಳಿ ಕೂಡ ಗಮನಿಸ್ತಾ ಇದ್ದೀರಾ. ನೋಡಿ, ದೃಶ್ಯಾವಳಿಯಲ್ಲಿ ಗಮನಿಸ್ತಾ ಇದ್ದೀರಾ. ಅಂದರೆ ಸೈನಿಕರೆಲ್ಲ ಹತಾಶರಾಗಿದ್ದಾರೆ, ಶಸ್ತ್ರಾಸ್ತ್ರಗಳೆಲ್ಲ ಒಂದಿಷ್ಟು ನಿಷ್ಕ್ರಿಯಗಳಾಗಿದ್ದಾವೆ. ಆದರೂ ಕೂಡ ಬಿಲ್ಡಪ್ ಕೊಡೋಕ್ಕೆ ಏನು ಕಮ್ಮಿ ಇಲ್ಲ. ಸುಳ್ಳಿನ ಸರದಾರ ಅಂತ ಹೆಸರಿಟ್ಟರೂ ತಪ್ಪಿಲ್ಲ ಶಹಬಾಜ್ ಶರೀಫ್ಗೆ. ನೋಡಿ, ಆ ದೃಶ್ಯಾವಳಿ ಗಮನಿಸ್ತಾ ಇದ್ದೀರಾ.